ರಾಣೆಬೆನ್ನೂರು ಜನತೆಗೆ ನಮಸ್ಕಾರಗಳು. ಶ್ರೀ ಜಾನಕಿರಾಮ್ ಪೂಜಾ ಸ್ಟೋರ್ ನಮ್ಮ ರಾಣೆಬೆನ್ನೂರಿನಲ್ಲಿ ಹೊಸದಾಗಿ ಒಂದು ಅಂಗಡಿ ಪ್ರಾರಂಭವಾಗಿದೆ. ಸೊ ಇದರಲ್ಲಿ ನಿಮಗೆ ಎಲ್ಲ ಥರದ ದೇವರ ಸಾಮಾನುಗಳು, ಪೂಜಾ ಸಾಮಾನುಗಳು ಹಾಗೂ ಎಲ್ಲ ಥರದ ಒಂದು ಮ ದೇವರ ಮುಖಗಳು ಹಾಗೂ ಅಯ್ಯಪ್ಪ ಸ್ವಾಮಿ ಮಾಲೆ ಧಾರಣೆ ಮಾಡುವವರು ಅವರು ಎಲ್ಲ ವಸ್ತ್ರಗಳು ಹಾಗೂ ಮಾಲೆಗಳು, ಎಲ್ಲ ಥರದ ದೀಪಗಳು ಹಾಗೂ ಎಲ್ಲ ಥರದ ಒಂದು ವಿಶೇಷವಾಗಿ ಲೋಬಾನ ಅಥವಾ ವಿಭೂತಿ, ಗಂಧ, ಎಲ್ಲ ಥರದ ಒಂದು ಐಟಮ್ಸ್ಗಳು ನಿಮಗೆ ಇಲ್ಲಿ ದೊರೆಯುತ್ತವೆ. ಹಾಗೂ ಸಾಂಪ್ರದಾಯಿಕ ಪೂಜಾ ಹೋಮ ಸಾಮಗ್ರಿಗಳು ಮತ್ತು ಶುಭ ಕಾರ್ಯಕ್ರಮಗಳಿಗೆ ಬೇಕಾಗಿರುವ ದೇವರ ವಿಗ್ರಹಗಳು ಸಿಗುತ್ತವೆ. ಇದರಲ್ಲಿರುವ ಎಲ್ಲ ಐಟಮ್ಗಳು ಒಳ್ಳೆಯ ಗುಣಮಟ್ಟದಾಗಿರುತ್ತದೆ. ಒಂದ್ಸಲ ನೀವು ಬಂದು ನಮ್ಮ ಅಂಗಡಿಗೆ ವಿಸಿಟ್ ಮಾಡಿದರೆ ನಿಮಗೆ ಎಲ್ಲ ಥರದ ಮಾಹಿತಿಗಳು ನಿಮಗೆ ದೊರೆಯುತ್ತವೆ. ನಮ್ಮ ಒಂದು ವಿಳಾಸ ಬಾವಿಕಟ್ಟಿ ಕಾಂಪ್ಲೆಕ್ಸ್, ಮೇಡ್ಲೆ ರೋಡ್, ಲಯನ್ಸ್ ಸ್ಕೂಲ್ ಹತ್ತಿರ. ನೀವು ಬಂದು ಅಲ್ಲಿಗೆ ಭೇಟಿ ಕೊಡಬಹುದು. ಹಾಗೂ ಡಿಸ್ ಮೇಲೆ ಸ್ಕ್ರೀನ್ ಮೇಲೆ ನಮಗೆ ಮೊಬೈಲ್ ನಂಬರನ್ನು ಹಾಕಲಾಗಿದೆ. ಆ ನಂಬರಿಗಾದರೂ ನೀವು ಕಾಲ್ ಮಾಡಿ ನಮ್ಮನ್ನು ಭೇಟಿಯಾಗಬಹುದು. ಧನ್ಯವಾದಗಳು.
ಗೊಲ್ಲತಿಯರ.